ಎಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಶ್ರೀ ಸಿದ್ದರಾಮಯ್ಯ ಉದ್ಘಾಟನೆಯನ್ನ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ ಅವರ ಜೊತೆಗೆ ನಮ್ಮ ಉಪಮುಖ್ಯಮಂತ್ರಿಗಳು ಅವರು ಸಹ ದೆಹಲಿಯ ಪ್ರವಾಸಿ ಸಹ ಈ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದಲೂ ಕೂಡ ಹೆಚ್ಚಿನ ನಮಗೆ ಸಹಕಾರವನ್ನ ಸರ್ಕಾರ ಕನ್ನಡ ಸಂಸ್ಕೃತಿ ಇಲಾಖೆಗೆ ಕೊಟ್ಟು ಇಂದಿನ ಕಾರ್ಯಕ್ರಮ ಯಶಸ್ಸಿಗೆ ಶ್ರೀಯುತ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಸಹ ಸಹಕಾರವನ್ನು ಕೊಟ್ಟಿದ್ದಾರೆ ಅವರಿಬ್ಬರಿಗೂ ನಾನು ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಅರ್ಪಿಸುತ್ತಾ ಸಮಯ ಸ್ವಲ್ಪ ಅವಕಾಶ ಕಡಿಮೆ ಇರೋದ್ರಿಂದ ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರೂ ಸಹ ದೆಹಲಿಗೆ ಪ್ರವಾಸ ಮಾಡಬೇಕಾಗಿರುವ ಕಾರ್ಯಕ್ರಮ ಇರೋದ್ರಿಂದ ಸಮಯ ಹೆಚ್ಚಿಗೆ ತೆಗೆದುಕೊಳ್ಳಿಕ್ಕೆ ಹೋಗಿದೆ ವೇದಿಕೆ ಮೇಲೆ ಮಾನ್ಯ ಮಂತ್ರಿಗಳು ಮಾನ್ಯ ಶಾಸಕರು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸ್ಥಳೀಯ ಶಾಸಕರು ಎಲ್ಲರಿಗೂ ಕೂಡ ನಾನು ಸರ್ಕಾರದ ವತಿಯಿಂದ ಮತ್ತೊಮ್ಮೆ ಗೌರವವನ್ನು ಸಲ್ಲಿಸುತ್ತ ಬೆಂಗಳೂರಿನ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯನ್ನ ಇಂದು ಆಚರಣೆ ಮಾಡ್ತಾ ಇದ್ದೇವೆ ಕೆಂಪೇಗೌಡರು ಒಬ್ಬ ಆದರ್ಶ ಆಡಳಿತಗಾರ ಅಂತ ನಾವು ಹೇಳಬಹುದು ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಒಬ್ಬ ಆಡಳಿತ ಹಿಂದೆಯೇ ತಮ್ಮ ಕೆಲಸದ ಮುಖಾಂತರ ಭವಿಷ್ಯದ ಬೆಂಗಳೂರನ್ನ ಕಟ್ಟಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಪ್ರಬಲವಾದಂತಹ ಕಟ್ಟಿದಂತಹ ನಾಡ ಪ್ರಭು ಕೆಂಪೇಗೌಡರ ಜಯಂತಿಯನ್ನ ಇವತ್ತು ನಾವೆಲ್ಲರೂ ಬಹಳ ಹೆಮ್ಮೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಕೆಂಪೇಗೌಡರ ಆಡಳಿತ ಹೇಗಿತ್ತು ಅಂತ ಹೇಳಿದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ನಾವು ಒಳ್ಳೆಯ ಆಡಳಿತಗಾರರು ಕಲಿಯಬಹುದು ಇವತ್ತಿಗೂ ಸಹ ಹಾಗೆ ಐನೂರು ವರ್ಷಗಳ ನಂತರ ನಂತರವೂ ಸಹ ಆಡಳಿತಕ್ಕೆ ಮತ್ತೊಂದು ಉದಾಹರಣೆ ಅಂದ್ರೆ ಕೆಂಪೇಗೌಡರು ಆ ರೀತಿಯ ಒಂದು ದಾರಿಯನ್ನ ನಮಗೆಲ್ಲರಿಗೂ ತೋರಿಸಿಕೊಟ್ಟಿದ್ದಾರೆ ಬೆಂಗಳೂರನ್ನ ಸರ್ವ ಜನಾಂಗದ ಶಾಂತಿಯ ಪೇಟವಾಗಿ ಎಲ್ಲ ಜಾತಿ ಜನಾಂಗ ವರ್ಗ ಎಲ್ಲರನ್ನ ಒಳಗೊಂಡು ಸಮಾನ ಸಮಾಜವನ್ನ ಐನೂರು ವರ್ಷಗಳ ಹಿಂದೆಯೇ ಬೆಂಗಳೂರಿನಲ್ಲಿ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಇವತ್ತಿಗೂ ಅವರು ಶೈಲಿ ನಮಗೆ ಮಾದರಿ ಅಂತ ಹೇಳ್ಬೋದು ಅದೇ ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸಮಾಜವನ್ನ ಎಲ್ಲ ಜಾತಿ ಜನಾಂಗಗಳನ್ನ ಒಳಗೊಂಡ ಶಾಂತಿಯ ತೋಟವನ್ನ ಮತ್ತು ಕರ್ನಾಟಕವನ್ನ ಒಂದು ಪ್ರಬಲ ಆರ್ಥಿಕ ಶಕ್ತಿಯಾಗಿ ಕಟ್ಟತಕ್ಕಂತಹ ಕೆಲಸವನ್ನ ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ ಇದಕ್ಕೆ ಒಂದು ರೀತಿಯಲ್ಲಿ ಕೆಂಪೇಗೌಡರು ನಮಗೆ ಆದರ್ಶ ಅಂತ ನಾನು ಹೇಳಬಹುದು ಮಾತಾಡ್ತಕ್ಕಂಥವರು ಉಳಿದ ವಿಷಯಗಳನ್ನ ಮಾತನಾಡ್ತಾರೆ ಪ್ರಾಸ್ತಾವಿಕವಾಗಿ ನಾವು ಇಷ್ಟು ಮಾತನ್ನ ಹೇಳ್ತಾ ಇವತ್ತು ನಾಡಪ್ರಭು ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಾವು ಪ್ರತಿ ವರ್ಷ ಕೆಂಪೇಗೌಡರ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ ಅದರಲ್ಲಿ ಸಾಮಾನ್ಯವಾಗಿ ವ್ಯಕ್ತಿಗಳಿಗೆ ಕೊಡ್ತಾ ಬಂದಿದ್ದೇವೆ ಕೆಲವು ವರ್ಷಗಳಿಂದ ಈ ವರ್ಷ ನಾವು ನಮ್ಮ ನಾಡಿನ ಒಬ್ಬ ಉತ್ಸವಿ ಪಿ ಎಲ್ ಶಂಕರ್ ಅವರ ನೇತೃತ್ವದಲ್ಲಿ ಆಯ್ಕೆ ಸಮಿತಿಯನ್ನ ರಚನೆ ಮಾಡಿದ್ದೇವೆ ಅವರು ಆಯ್ಕೆ ಸಮಿತಿ ವತಿಯಿಂದ ಈ ಬಾರಿಯ ಪ್ರಶಸ್ತಿಯನ್ನ ವ್ಯಕ್ತಿಗಳಿಗೆ ಪ್ರತಿ ವರ್ಷ ಕೊಡ್ತೇವೆ ಆದ್ರೆ ಬೆಂಗಳೂರು ನಮ್ಮ ಬೆಂಗಳೂರಿನಲ್ಲಿ ಸುಮಾರು ಎಂಬತ್ತು ಎಂಬತ್ತೈದು ವರ್ಷಗಳಿಂದ ವೈಜ್ಞಾನಿಕ ವೈಚಾರಿಕತೆಯನ್ನ ನಮ್ಮಲ್ಲಿ ತುಂಬತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಬಂದಿರತಕ್ಕಂತಹ ಬೆಂಗಳೂರು ಸೈನ್ಸ್ ಫೋರಂ ವೈಜ್ಞಾನಿಕ ವೈಚಾರಿಕತೆಯನ್ನ ಜನಗಳಲ್ಲಿ ಉಂಟು ಹಾಕುವಂತ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಬೆಂಗಳೂರು ಸೈನ್ಸ್ ಫೋರಂ ಅನ್ನ ಈ ಬಾರಿ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ ಹಾಗೂ ಅದೇ ರೀತಿ ನಮ್ಮ ಇವತ್ತು ಕಲುಷಿತವಾಗಿರ್ತಕ್ಕಂತಹ ಸಮಾಜದಲ್ಲಿ ಗಾಂಧೀಜಿಯವರ ತತ್ವವನ್ನ ಇವತ್ತಿಗೂ ಕೂಡ ನಮ್ಮಲ್ಲಿ ಬೇರೆಯವಂತೆ ಬಹಳ ಸರಳವಾಗಿ ಸಜ್ಜರಿಕೆಯಿಂದ ಇವತ್ತಿಗೂ ನಮ್ಮ ಸಮಾಜದಲ್ಲಿ ಗಾಂಧೀಜಿಯವರ ತತ್ವವನ್ನ ಹಾಡುವಂತಹ ಪ್ರಯತ್ನ ಮಾಡ್ತಾ ಇರ್ತಕ್ಕಂತಹ ಬೆಂಗಳೂರಿನ ಮತ್ತೊಂದು ಅವಿಭಾಜ್ಯ ಸಂಸ್ಥೆಯಾದಂತಹ ಗಾಂಧಿ ಭವನವನ್ನು ಕೂಡ ನಾವು ಈ ಬಾರಿಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ ಅದರ ಜೊತೆಗೆ ಕಟ್ಟ ಕಡೆ ಸಮಾಜದಲ್ಲಿ ಯಾರನ್ನ ಎಲ್ಲರೂ ಕೈ ಬಿಟ್ಟಿದ್ದಾರೆ ಸ್ವಂತ ಮನೆಯವರು ಕೂಡ ಕೈ ಬಿಟ್ಟಿದ್ದಾರೆ ಅವರಿಗೆ ಯಾರು ಇಲ್ಲದೆ ಇರ್ತಕ್ಕಂಥ ನಿರ್ಗತಿಕರನ್ನ ಹುಡುಕಿ ಅವರಿಗೆ ಸ್ವಂತ ಮನೆಯನ್ನ ಮಾಡಿ ಅವರನ್ನ ಮನೆಯ ಮಕ್ಕಳಂತೆ ಸಹೋದರ ಸಹೋದರಿಯರಂತೆ ನೋಡಿಕೊಳ್ಳುವಂತ ಸೇವೆಯನ್ನ ಮಾಡ್ತಾ ಬಂದಿರತಕ್ಕಂತ ಬೆಂಗಳೂರಿನ ಸುಮಂಗಲಿ ಸೇವಾಶ್ರಮವನ್ನು ಕೂಡ ಈ ಬಾರಿಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ